ಲಕ್ಷ್ಮೀ ಹೆಬ್ಬಾಳ್ಕರ್ ಆಕ್ಸಿಡೆಂಟ್ ಆಯ್ತು, ಅದೇನೋ ಅದನ್ನೇನೋ ಯಾರೋ ಸ್ಕೆಚ್ಚು ಅಂತ ಅವ್ರೆ. ಆ ಎಮ್ಮ ಏನೋ ಮುಖ್ಯಮಂತ್ರಿ ಯಾಕೆ ಹೊರಟಿದ್ಲು, ಹಾಗಾಗಿ ಆ, ಯಾರೋ ಅದನ್ನ ಮಾಡಿಸಿದ್ದಾರೆ. ಆಮೇಲೆ ನಾಯಿಗೋಸ್ಕರ ಇವನು ಆಕ್ಸಿಡೆಂಟ್ ಮಾಡೋ ಡ್ರೈವರು, ಇವನ್ ಡ್ರೈವರ್ ಮೇಲೆ ನಮ್ಗೆ ಡೌಟ್ ಆಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಡ್ರೈವರ್ ಮೇಲೆ ನಮಗೆ ಡೌಟ್ ಆಗ್ತಾ ಇದೆ. ನಾಯಿಗೋಸ್ಕರ ಮಿನಿಸ್ಟರ್ನ ಆಕ್ಸಿಡೆಂಟ್ ಮಾಡೋನ್ ಲೆಕ್ಕ ಹಾಕೊಳ್ಳಿ. ನಾಯಿನ ಉಳ್ಸ, ನಾಯಿ ನಿಜವಾಗ್ಲೂ ಅಡ್ಡ ಬಂದಿದ್ಯಾ? ಅದು ಮೊದಲನೇ ಪ್ರಶ್ನೆ. ಆಮೇಲೆ ನಾಯಿ ಅಡ್ಡ ಬಂದ್ರು ನಾಯಿ ಇಂಪಾರ್ಟೆಂಟಾ, ಮಿನಿಸ್ಟರ್ ಇಂಪಾರ್ಟೆಂಟ್ ಇಂಪಾರ್ಟೆಂಟಾ? ಹಚ್ಕೊಂಡು ಹೋಗ್ಬೇಕಾಗಿತ್ತು. ಹಂಗಾರೆ ನಾಯಿ ಅಡ್ಡ ಬಂತು ಅಂದ್ರೆ ಹಂಗಾರೆ ಮಿನಿಸ್ಟರ್ ಸುತ್ತೋದ್ರು ಪರವಾಗಿಲ್ಲ, ನಾಯಿ ಇಂಪಾರ್ಟೆಂಟು. ಲೆಕ್ಕ ಹಾಕೊಳ್ಳಿ, ಡ್ರೈವರ್ಗೆ ಏನು ಇಂಪಾರ್ಟೆಂಟು? ಈಗ ಡ್ರೈವರ್ ಮೇಲೆ ಡೌಟ್ ಆಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಇದೇನಾದ್ರೂ ದೊಡ್ಡ ಮಟ್ಟದ ಕುತಂತ್ರನ? ಲಕ್ಷ್ಮೀ ಹೆಬ್ಬಾಳ್ಕರ್ನೇನಾದ್ರೂ ಮಟ್ಟ ಹಾಕಕ್ಕೆ ಯಾರು ಮಾಡಿರ್ಬೋದು? ನಾಯಿಗೋಸ್ಕರ ಡ್ರೈವರು ಮಿನಿಸ್ಟರ್ನ ಕೈ ಬಿಡ್ಬೋದಾ? ನಾಯಿ ಅಡ್ಡ ಬಂತು ಅಂತ ಹೇಳ್ತಾನೆ. ನಾಯಿ ಅಡ್ಡ ಬಂದಿದ್ರೆ ನಾಯಿ ಅಡ್ಡ ಬಂದು ಹತ್ಸ್ಕೊಂಡು ಹೋಗ್ಬೇಕಾಯ್ತು ನೀನು. ಯಾ ನಾಯಿ ಇಂಪಾರ್ಟೆಂಟಾ, ಮಿನಿಸ್ಟರ್ ಇಂಪಾರ್ಟೆಂಟಾ? ಪ್ರಾಣಿಗಳ ಮೇಲೆ ನಮ್ಗೆ ದಯೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಪ್ರಾಣಿ ಮನುಷ್ಯ ವಿಚಾರ ಬಂದಾಗ ನಮ್ ಪ- ನಮ್ ಪ್ರಾಣ ಬಚಾವ್ ಮಾಡ್ಕೊಳ್ಳೇಬೇಕಲ್ಲ. ನಾಯಿಗೋಸ್ಕರ ಇವನು ಗಾಡಿ ಸೈಡಿಗೆ ಎಳ್ದು ಮಿನಿಸ್ಟರ್ ಸತ್ತೋದ್ರು ಪರವಾಗಿಲ್ಲ. ಹಂಗಾರೆ ಯಾರಾದ್ರೂ ಡ್ರೈವರ್ ಹೇಳ್ಕೊಟ್ಟವ್ರ? ಕ್ವಶನ್. ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಸಾಕಷ್ಟು ಅನುಮಾನಗಳು ನಮಗ್ ಕಾಣ್ತಾ ಇದೆ. ಐಎಂ ಬೇರೆ ಐಎಂ ಬೇರೆ ಸಿ ಎಂ ಗೇಮ್ ಅಂತಂದ್ವಿ. ಯಾರಾದ್ರೂ ಹೊರಗಡೆ ಇರೋರು ಏನಾದ್ರು, ಈ ಸಿ ಎಂ ರೇಸಲ್ಲಿ ಇರೋರು ಏನಾದ್ರು, ಕಾಂಗ್ರೆಸ್ ಅಲ್ಲಿ ಇರೋರು ಏನಾದ್ರು ಆ ತರ ಮಾಡ್ಸಕ್ಕೆ ಸರ್ಕಾರ ಅವ್ರದೇ, ನಮ್ಗೆ ಅದು ಡೌಟ್ ಆಗ್ತಾ ಇದೆ. ಆ ಎಲ್ಲ ಆಪೋಸಿಷನ್ ಓ ಟಿ ರವಿ ಅಂದ್ರು, ಓ ಟಿ ರವಿಗೆ ಅದೆಲ್ಲ ಸ್ಕೀಮ್ ಮಾಡೋ ಕೆಪಾಸಿಟಿ ಇಲ್ಲ ಅನ್ಸ್ತದೆ. ಬಟ್ ಇದು ಯಾಕೋ ಒಳಗಿನ ಸ್ಕೀಮ ಅಂತ ನಮ್ಗೆ ಡೌಟ್ ಆಗ್ತಾ ಇದೆ. ಯಾಕಂದ್ರೆ ಡ್ರೈವರು ನಾಯಿ ಅಂತ ಹೇಳ್ತವನೆ, ಸಿ ಸಿ ಟಿವಿಲಿ ನಾಯಿ ಸಿಕ್ಕಿದ್ಯಾ? ಸಿ ಸಿ ಟಿವಿಗಳು ಇರ್ತದೆ ನ್ಯಾಷನಲ್ ಹೈವೇನಲ್ಲಿ, ನಾನು ನಾಯಿ ಸಿಕ್ಕಿದ್ಯಾ? ಅಥವಾ ನಾಯಿ ನಾಯಿ ಅಂತ ಸುಳ್ಳೆ ನಾನು ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಏನಾದ್ರು ಮುಗ್ಸಕ್ಕೇನೋ ಹೊಲ್ಟಿದ್ನ ಅವನು ಡ್ರೈವರು, ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಬಾಡಿ ಗಾರ್ಡ್ಗಳು ಇಂದಿರಾ ಗಾಂಧಿನ ಕೊಂದವ್ರೆ, ಡ್ರೈವರು ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಕೆಚ್ ಹಾಕಿಲ್ಲ ಅಂತ ಏನ್ ಗ್ಯಾರಂಟಿ? ನನಗೆ ಗೊತ್ತಿಲ್ಲ. ಸರ್ಕಾರ ಮತ್ತೆ ಪೊಲೀಸರು ಇದನ್ನ ಸ್ಪಷ್ಟಪಡಿಸ್ಬೇಕು. ನನಗೇನೋ ಡ್ರೈವರ್ ಸುಳ್ಳು ಹೇಳ್ತಾವನೆ ಅನಿಸ್ತದೆ. ನಾಯಿ ಬಂದ್ರೆ ಹತ್ತಿಸ್ಕೊಂಡು ಹೋಗ್ಬೇಕಾಯ್ತು. ಅಲ್ಲ, ಪ್ರಾಣಿ ಪ್ರಾಣಿಗಳ ಬಗ್ಗೆ ನಮ್ಗೆ ದಯೆ ಇದೆ. ಬಟ್ ಪ್ರಾಣಿ ಮತ್ತೆ ನಮ್ ವಿಚಾರ ಬಂದಾಗ ನಾವು ಬದುಕ್ಬೇಕಾ, ಪ್ರಾಣಿ ಬದುಕ್ಬೇಕಾ? ನಾವೇನು ಮಾಡಕ್ಕಲ್ಲ, ಪ್ರಾಣಿ ಕೊಲ್ಲೇಬೇಕಾಗತ್ತೆ, ಪ್ರಾಣಿ ಮೇಲೆ ಹಚ್ಕೊಂಡು ಹೋಗ್ಬೇಕಾಗಿದೆ. ಮಿನಿಸ್ಟರ್ನ ಬಚಾವ್ ಮಾಡ್ಬೇಕಾರೆ ಇವನು ಮಿನಿಸ್ಟರ್ನ ಕೈ ಬಿಟ್ಟು ನಾಯಿ ನೋಡವನೆ ಅಂತಂದ್ರೆ ಏನಾದ್ರು ತಲೆಯಲ್ಲಿ ಸ್ಕೆಚ್ ಹಾಕೊಂಡಿದ್ನ ಡ್ರೈವರು? ವೆರಿಫೈ ಮಾಡಬೇಕು. ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ನನಗಿರೋ ಅನುಮಾನ ನಾನು ಹೇಳ್ತಾ ಇದ್ದೀನಿ, ಅದನ್ನ ವೆರಿಫೈ ಮಾಡೋದು ಬಿಟ್ಟು. ಆಮೇಲೆ ನಮ್ಗೇನು ಅಂತಂದ್ರೆ ಇದನ್ನ ಬಿಜೆಪಿ ಯಾರು ಮಾಡ್ಸೋರು ಅಂತ ಅನಿಸ್ತಲ್ಲ. ನನಗೇನು ಕಾಂಗ್ರೆಸ್ ಅವ್ರು ಏನಾರು ಮಾಡಿಸ್ಬಿಟ್ಟವ್ರ? ಯಾಕಂದ್ರೆ ಆಯಮ್ಮನು ಬಾಬಾ ಈ ನಡುವೆ ಆಕ್ಟಿವ್ ಆಗಿ ಇದ್ದಾಳೆ, ಏನೋ ಸಿ ಎಂ ಗೆ ಮಾಡ್ಬಿಡ್ತಾಳೆ, ಮತ್ತೆ ಸಿದ್ದರಾಮಯ್ಯ ಹತ್ರ ಬೇರೆ ಗುಡ್ಸ್ಕೊಂಡವಳೆ, ಬೇರೆ ಯಾರಾದ್ರು ಕಾಂಗ್ರೆಸ್ ಅಲ್ಲಿ ಏನೋ ಸ್ಕೆಚ್ ಗೀಚ್ ಹಾಕ್ಬಿಟ್ರಾ ಅಂತ ನಮಗೊಂಥರ ಡೌಟ್ ಆಗ್ತಾ ಇದೆ. ಹಂಗಾಗಿ ಓಪನ್ ಆಗಿ ವ್ಯಕ್ತಪಡಿಸ್ತಾ ಇದೀವಿ. ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಆ, ಇದು ಸೂಕ್ತವಾದ ತನಿಖೆ ನೋಡ್ ಮಾಡ್ಬೇಕು, ಏನ್ ಏನಾಯ್ತು ಅಂತ. ಅವ್ನ ಡ್ರೈವರ್ ಸ್ವಲ್ಪ ಕರೆದು ಸ್ವಲ್ಪ ಇಂಟ್ರಾಗೇಟ್ ಮಾಡಬೇಕು, ಏನ್ ಇಂಪಾರ್ಟೆಂಟ್ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಮೂರು ಟಾಪಿಕ್ ಬಗ್ಗೆ ಮಾತಾಡಿದ್ವಿ.
ಒಂದು ಮೀಟರ್ ಬಡ್ಡಿ, ಎರಡನೇದು ನ್ಯಾಷನಲ್ ಹೈವೇಸ್, ನ್ಯಾಷನಲ್ ಹೈವೇಸ್ ಎಲ್ಲ ಆಗಿರೋ ಆಕ್ಸಿಡೆಂಟು ಲಕ್ಷ್ಮೀ ಹೆಬ್ಬಾಳ್ಕರ್ದು. ಓಕೆ, ಆಮೇಲೆ ನಾಲ್ಕನೇದು ಒಂದೇ ಒಂದು ಮಾತಾಡ್ಬಿಟ್ಟೆ. ಈಗ ಚಾಮರಾಜಪೇಟೆನಲ್ಲಿ ಹಸುವಿ ಹಸುವಿಗೆ ಮಾಡಿದ್ದು ತುಂಬಾ ದೊಡ್ಡ ತಪ್ಪು ರೀ, ಮೂಕ ಪ್ರಾಣಿಗಳಿಗೆ ಹಂಗೆಲ್ಲ ಯಾರೇ ಆದ್ರೂ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ಗೆಲ್ಲರಿಗೂ ಕೂಡ ಪ್ರಾಣಿಗಳ ಬಗ್ಗೆ ಕನ್ಸರ್ನ್ ಇದೆ. ಅದು ಹಸು ಆಗಿರ್ಲಿ, ನಾಯಿ ಆಗಿರ್ಲಿ, ಯಾರ ಬಗ್ಗೆ ಆಗಿರ್ಲಿ, ನಮ್ಗೆ ಅದ್ರ ಬಗ್ಗೆ ಕನ್ಸರ್ನ್ ಇದೆ. ಯಾರೇ ಮಾಡಿದ್ರು ತಪ್ಪು. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ರಾಮಮೂರ್ತಿ ನಗರದಲ್ಲಿ ಐದು ವರ್ಷ ಮಗು ಮೇಲೆ ರೇಪ್ ಆಯ್ತು. ಮನೆ ಬಿ ಬೀದರಲ್ಲಿ ತೊಂಬತ್ತೈದು ಲಕ್ಷ ಎ ಟಿ ಎಂ ಲೂಟಿ, ಒಬ್ಬ ಒಬ್ಬ ಸೆಕ್ಯೂರಿಟಿ ಗಾರ್ಡಿಗೆ ಗುಂಡು ಹಾಕಿ ಸಾಯ್ಸಾಕವ್ರೆ ಒಬ್ಬ ಕಳ್ಳರು. ಅದಕ್ಕೆ ಹಿಂದೆ ಹೋದ್ರೆ ಹದಿನಾರನೇ ತಾರೀಕು ಬೆಳಗಾಮಲ್ಲಿ ಇಬ್ಬರು ಮೈನರ್ ಹೆಣ್ಮಕ್ಳ ಮೇಲೆ ಮೂರು ಜನ ಹುಡುಗರು, ಹಿಂದೂ ಹುಡುಗರು ರೇಪ್ ಮಾಡೋರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಿಜೆಪಿ ಸದಾನಂದ ಬಿಜೆಪಿ ಶೋಭಾ ಕರಂದ್ಲಾಜೆ, ಅಶ್ವಥ ಓಟಿ ಓಟಿ ಇವನು ಯಾರೋ ರವಿ, ಬಿಜೆಪಿ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ, ನಿಮ್ಗೆ ಯಾರಾದ್ರೂ ಆರೋಪಿ ಮುಸ್ಲಿಂ ಆಗಿದ್ರೆ ಮಾತ್ರ ಮಾತಾಡ್ತೀರಾ? ಯಾವ ಯಾವ ಕೀಳು ಮಟ್ಟದ ರಾಜಕೀಯ ಮಾಡ್ತಾರ ನೀವು? ಅಶೋಕ ಯಾಕೆ ಮಾಡ್ತಾರ ನೀನು? ಆ ರಾಮಮೂರ್ತಿ ನಗರದ ಹೆಣ್ಮಗು ಒಂದು ಐದು ಐದು ವರ್ಷದ ಹೆಣ್ಮಗು ಮೇಲೆ ಅತ್ಯಾಚಾರ ಆಯ್ತಲ್ಲ, ಯಾಕೆ ಪ್ರಶ್ನೆ ಮಾಡಿಲ್ಲ? ಬೆಳಗಾಮಲ್ಲಿ ಇಬ್ಬರು ಮೈನರ್ ಹೆಣ್ಮಕ್ಳ ಮೇಲೆ ರೇಪ್ ಆಯ್ತು, ಮುತಾಲಿಕ್ ಎಲ್ಲೋಗಿದ್ಯಪ್ಪ ಅಂದ್ರೆ ಬರೀ ಮುಸಲ್ಮಾನೋ ಗಡ್ಡ ಬಿಟ್ಕೊಂಡ್ರು ರೇಪುಗಳು ಮಾಡಿದ್ರೆ ಲಬ ಲಬ ಅಂತ ಬಡ್ಕೊಂಡು ನಿಮ್ಮ ರಾಜಕೀಯ ಹಸುವನ್ನ ತೀರ್ಸ್ಕೊಳಕ್ ಬರ್ತೀರಾ? ನಾಚಿಕೆ ಆಗಲ್ಲ ನಿಮ್ಗೆಲ್ಲರಿಗೂ? ಜಾತಿ ಧರ್ಮದ ಹೆಸರಲ್ಲಿ ಈ ಕೀಳು ಮಟ್ಟಕ್ಕೆ ಮಾಡ್ತೀರಲ್ವಾ? ಖಂಡಿತವಾಗಿ ಚಾಮರಾಜಪೇಟೆಯಲ್ಲಿ ಯಾರ ಪ್ರಾಣಿಗೆ ತೊಂದರೆ ಕೊಟ್ಟ ಹಸುವಿಗೆ ಅವನಿಗೆ ಉಗ್ರವಾದ ಶಿಕ್ಷೆ ಆಗಿರ್ಲಿ, ಅದ್ರ ಬಗ್ಗೆ ನಮ್ಗೆ ಎರಡನೇ ಮಾತಿಲ್ಲ. ನಾವು ನಿಮ್ ತರ ಏನೋ ಥರ್ಡ್ ಕ್ಲಾಸ್ ರಾಜಕೀಯ ಮಾಡಕ್ ಹೋಗಲ್ಲ. ನಮ್ಗೆ ಪ್ರಾಣಿಗಾಗ್ಲಿ ಮನುಷ್ಯನಿಗಾಗ್ಲಿ ನಮ್ಗೆ ಈ ರೇಪುಗಳೆಲ್ಲ ಆಗ್ತಾವಲ್ಲ, ಆ ರೇಪುಗಳು ಮುಸಲ್ಮಾನ್ ಆಗ್ಲಿ ಅಂತ ಏನಾದ್ರು ಪ್ರೇಯರ್ಸ್ ಏನಾದ್ರು ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡ್ತಾ ಇದ್ದೀರಾ? ಹಲ್ಕಟ್ಟುಗಳು ನೀವು ಅದು ಅದನ್ನು ಮಾಡ್ತೀರಾ? ಬೇಕಾರೆ ಬರೀ ಮುಸ್ಲಾಮಾನು ಗಡ್ಡ ಬಿಟ್ಕೊಂಡ್ರೆ ಏನೋ ಕ್ರೈಮ್ ಮಾಡಿದ್ರೆ ಲಬ ಲಬ ಅಂತ ಬೀದಿಗೆ ಬರ್ತೀರಾ. ಅವನು ಬರ್ತಾನೆ, ಅವ್ನು ಮುತಾಲಿಕನ್ ಬರ್ತಾನೆ, ಇವನು ಓಟಿ ಬರ್ತಾನೆ, ಶೋಭಾ. ಈಗ ಯಾರು ಬೋಟಿ ಗಿಡಿ ಏನ್ ಬೋಟಿ ಗಿಡಿ ತಿನ್ಕೊಂಡು ಆರಾಮಾಗಿದ್ದೀರಾ ಎಲ್ಲರೂ ಮನೇಲಿ? ನಾಚಿಕೆ ಆಗಲ್ಲ ನಿಮ್ಗೆ? ಯಾವ ಕೀಳು ಮಟ್ಟದ ರಾಜಕೀಯ ಮಾಡ್ತೀರಾ ನೀವು ಕರ್ನಾಟಕದಲ್ಲಿ? ನಿಜವಾಗ್ಲೂ ನಿಮ್ಮನ್ನ ಮನುಷ್ಯ ಅಂತ ಹೇಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಬರೀ you wanted some sensation, you wanted to ಸಮಾಜದಲ್ಲಿರೋ ನೆಮ್ಮದಿನ ಹಾಳು ಮಾಡಕ್ಕೆ. ಆಯ್ತಾ, ಇದಾಗೋಯ್ತಾ? ಯಾವ್ದು ವಕ್ಫ್ ಬೋರ್ಡ್ದು ಮುಗಿದಾಯ್ತಾ? ಬೀದಿಗಿಳಿದಿದ್ದು ಹೋರಾಟ ಮಾಡ್ತಿದ್ದಲ್ಲ, ಆಗೋಯ್ತಾ? ಹಾ, ಈ ಕಡೆ ಕುಮಾರಸ್ವಾಮಿ ಕಾಂಟ್ರಾಕ್ಟರ್ ಬಿಲ್ ಕೊಡಿಸ್ಬೇಕಂತೆ. ಅಲ್ಲಿ ರೈತರು ಎರಡ್ ಸಾವಿರ ಜನ ಸುತ್ತಾಗಾರೆ. ರೈತರು ರೈತರು ಫ್ಯಾಮಿಲಿ ಒಕ್ಕಲಿಗರು ಅಂತ ಹೇಳ್ಕೊಂತಾರೆ ಕುಮಾರಸ್ವಾಮಿ. ಆ ರೈತರು ಎರಡ್ ಸಾವಿರ ಜನ ಸುತ್ತಾಗ್ರೆ ಒಂದ್ ಮಾತಾಡಿಲ್ಲ, ಕಾಂಟ್ರಾಕ್ಟರ್ ಬಿಲ್ ಕೊಡಿಸ್ಬೇಕಂತೆ. ರೈತರಿಗೆ ನೇಣು ಹಾಕೊಂಡ್ರು ಪರವಾಗಿಲ್ಲ, ಕುಮಾರಸ್ವಾಮಿಗೆ ಕಾಂಟ್ರಾಕ್ಟರ್ ಇಂಪಾರ್ಟೆಂಟ್. ಯಾಕಂದ್ರೆ ಕಾಂಟ್ರಾಕ್ಟರ್ ಇದ್ರೆ ರಾಜಕಾರಣಿಗಳು ಬದುಕಿರೋದಲ್ಲ, ರೈತರ ಅನ್ನ ಹಾಕೊಂಡು ಯಾವನ ಸತ್ತೋದ್ರೆ ಪರವಾಗಿಲ್ಲ, ಒಂದು ಮಾತು ಮಾತಾಡಿಲ್ಲ. ಆ ಜೆ ಡಿ ಎಸ್ ಏನೋ ಹಸಿರು ಶಾಲು, ರೈತರು ಪಕ್ಷ, ನೇಗ್ಲು ಎಲ್ಲ ಇತ್ತು. ಈಗ ನೇಗ್ಲೆಲ್ಲ ಹೋಗಿ ಬಿಸ್ನೆಸ್ ಮ್ಯಾನ್ಗಳು, ಅದಾನಿ ಅಂಬಾನಿ ಕಾಂಟ್ರಾಕ್ಟರ್ಗಳಿಗೆ ಇವತ್ತು ಕುಮಾರಸ್ವಾಮಿ ಹೋರಾಟ ಮಾಡೋ ಮಟ್ಟಕ್ಕೆ ಬಂದಾರೆ. ಏನೋ ಏನೋ ಕರ್ನಾಟಕ ರಾಜಕೀಯನ ನೀವೇ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಈ ಕ್ರೈಮು ರಾಮಮೂರ್ತಿ ನಗರದಲ್ಲಿ ಆಗಿದ್ದ ಕ್ರೈಮಲ್ಲಿ ಮುಸ್ಲಿಂ ಮುಸ್ಲಿಂ ಇಲ್ಲ. ಹುಬ್ಳಿನಲ್ಲಿ ಮೈ ಇಬ್ಬರು ಮೈನರ್ ಹೆಣ್ಮಕ್ಳನ್ನ ರೇಪ್ ಮಾಡಿದ ಮೂವರವರು ಕೂಡ ಹಿಂದೂಗಳು. ಓಕೆ, ಎ ಟಿ ಎಂ ರಾಬ್ರಿಲೂ ಕೂಡ ಮುಸಲ್ಮಾನ ಇಲ್ಲ. ಮುಸ್ಲಿಂ ಇದ್ದಿದ್ರೆ ಲಬ ಲಬ ಅಂತ ಬಡ್ಕೊಂಡಿರೋರು ಬಿಜೆಪಿಯವರು. ಯಾರು ಮುಸ್ಲಿಂ ಇಲ್ಲ, ಅವ್ರು ಇವಾಗ ವೇಟ್ ಮಾಡ್ತಾರೆ ಯಾರು ಮುಸ್ಲಿಂ ಮಾಡ್ಲಿ ಅಂತ. ಈ ಹಸುನಲ್ಲಿ ಯಾವನೋ ಸಿಗಾಕಣವನೆ, ಅದು ಒಂದ್ ಎರಡು ಇಶ್ಯೂ ಆಗಿ ಅಲ್ಲೇ ನಿಂತೋಯ್ತು. ಈಗ ಬಿಜೆಪಿ ಕೆಲಸ ಇಲ್ಲ. ಯಾರಾದ್ರೂ ಮುಸ್ಲಿಂ ಅವ್ರು ಕ್ರೈಮ್ ಮಾಡಿದ್ರೆ ಮಾತ್ರ ಲಬ ಲಬ ಅಂತ ಬಡ್ಕೊಂಬತ್ತಾಳೆ. ಅವ ಬೆಂಗಳೂರು ನಾರ್ತ್ ಎಂ ಪಿ ಶೋಭಾ ಎಲ್ಲಿದ್ಯಾ ತಾಯಿ? ಹಾ, ನಿಮ್ಗೆಲ್ಲ ನೀವೆಲ್ಲ ಮನುಷ್ಯ ಮನುಷ್ಯ ರೂಪದ ರಕ್ಕಸರು ನೀವು. ಸಮಾಜದ ನೆಮ್ಮದಿನ ಹಾಳು ಮಾಡಿ ಕೊಟ್ಟಿರೋ ಕಿರಾತಕರು ನೀವು. ಹಾ, ನಾಚಿಕೆ ಆಗಲ್ಲ ನಿಮ್ಗೆ? ಇಷ್ಟು ದೊಡ್ಡ ದೊಡ್ಡ ಇಶ್ಯೂ ಆಗಿ ತೊಂಬತ್ತೈದು ಲಕ್ಷ ಲೂಟಿ ಮಾಡಿದ್ದಾರೆ. ಹಾ, ಬೀದರ್ ಬೀದರ್ ಎ ಟಿ ಎಂ ರಾಬರಿನಲ್ಲಿ ಒಬ್ಬ ಒಂದು ಹೆಣ ಬಿದ್ದಿದೆ. ಒಬ್ಬ ಬಿಜೆಪಿ ಮಾಡ್ತಲ್ಲ, ಒಂದು ಆಪೋಸಿಷನ್ ಮಾಡ್ತಲ್ಲ. ಬಾಯಲ್ಲಿ ಏನಕೊಂಡಿದ್ದೀರಾ? ಗೆಣಸಿಕೊಂಡಿದ್ದೀರಾ? ಮರಗೆಣಸಿಕೊಂಡಿದ್ದೀರಾ? ಆಹಾ, ಎಂತ ನಾಚಿಕೆಗೇಡಿನ ಪಕ್ಷ ನಿಮ್ದು. ವಿರೋಧ ಪಕ್ಷ ಅಂತ ಹೇಳ್ಬೇಕಾ? ನೀವು ನಿಜವಾಗ್ಲೂ ಹೇಳ್ತೀನಿ, ಕಿರಾತಕರು ನೀವೆಲ್ಲ. ಅಂದ್ರೆ ಯಾವನಾದ್ರೂ ಮುಸ್ಲಿಂ ಮಾಡಿದ್ರೆ ಲಬ ಲಬ ಅಂತ ಬಡ್ಕೊಂಬತ್ತೀರಿ. ಎಂತ ನೀಚ ಎಂತ ನೀಚ ಮನಸ್ಥಿತಿ ಇರೋರಲ್ಲ. ಹಾ, ಏನೋ ಎಲ್ಲ ವಿಚಾರಗಳನ್ನು ಹೇಳುತ್ತಾ, ಅದೇ ಹೇಳುದಲ್ಲ, ನ್ಯಾಷನಲ್ ಹೈವೇಸ್ಗಳಲ್ಲಿ ಏನಾದ್ರೂ ಈ ತೊಂದರೆಗಳಿದೆ, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಅನ್ನು ಹಾಕಿ, ಸಾಧ್ಯವಾದ್ರೆ ಇದೇನೋ ಟೋಲ್ ಗೇಟ್ ಕೊಡ್ಬೇಡಿ. ಆ ಟೋಲ್ ಗೇಟ್ ಅಲ್ಲಿ ಮೆತ್ತಿರೋ ಅಂತ ಆ ಸ್ಕ್ಯಾನರ್ ಬಿಚ್ಚಿಟ್ಕೊಳ್ಳಿ, ಬೇಕಾದ್ರೆ ತೋರಿಸಿ, ಇಲ್ಲ ಅಂತಂದ್ರೆ ಕೊಡ್ಬೇಡಿ ದುಡ್ಡನ್ನ. ಯಾಕೆ ಕೊಡ್ತೀರಾ ದುಡ್ಡನ್ನ? ನಾವು ವಿರೋಧ ಮಾಡೋಣ. ಸುಮ್ ಸುಮ್ನೆ ಆ ಕಿತ್ತೋಗಿರೋ ನ್ಯಾಷನಲ್ ಹೈವೇಗೆ, ಕಿತ್ತೋಗಿರೋ ಸ್ಟೇಟ್ ಹೈವೇಗೆ ನಾವ್ಯಾಕೆ ಟೋಲ್ ಗೇಟ್ ಕಟ್ಟಬೇಕು? ಕೊಟ್ಬೇಡಿ. ಓಕೆ, ಈ ಎಲ್ಲ ವಿಚಾರ ಹೇಳುತ್ತಾ, ಇವತ್ತು ಶನಿವಾರ weekend, happy weekend, all the best. ನಗ್ತಾ ಇರಿ, ನಗಿಸ್ತಾ ಇರಿ, ಚೆನ್ನಾಗಿರಿ. ಜೋಬಲ್ ದುಡ್ಡು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ತುಂಬಿ ದುಡ್ಡು ಹರಿಲಿ, ನಿಮ್ಮ ಜೋಬಲ್ ದುಡ್ಡು ಹರಿಲಿ, ನಿಮ್ಮ ಮುಖದಲ್ಲಿ ನಗು, ನಿಮ್ಮ ಫ್ಯಾಮಿಲಿ ಫ್ಯಾಮಿಲಿ ಮುಖದಲ್ಲಿ ನಗು ಯಾವಾಗ ಹೀಗೆ ಇರ್ತಾ ಇರ್ಲಿ ಅಂತ ಹೇಳುತ್ತಾ, love you all. Voice of Karnataka.